ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಏನು, ಒಂದು ಈ ಹುಕ್ಕೇರಿ ತಾಲೂಕಿನ ಮಾಜಿ ಸಂಸದ ರಮೇಶ್ ಕತ್ತಿಯವರು ಯಾವ ರೀತಿ ನಾಯಕ ಸಮುದಾಯವನ್ನು ಕಾಣ್ತಾ ಇದ್ದಾರೆ ಅನ್ನೋದನ್ನು ನಿನ್ನೆ ಬಹಿರಂಗವಾಗಿ ಅವರ ಕರಾಳ ಮುಖವನ್ನು ಇಡೀ ರಾಜ್ಯದ ಜನತೆ ಮುಂದೆ ತೋರಿಸಿದರು. ಯಾಕಂದರೆ ವಾಲ್ಮೀ ವಾಲ್ಮೀಕಿ ನಾಯಕ ಸಮುದಾಯದ ಬೇಡ ಅನ್ನೋ ಪದವನ್ನು, ಬೇಡರ ಸಮುದಾಯದ ಒಂದು ಪದವನ್ನು ಬಳಸಿ ಒಂದು ಅತಿ ಕೆಟ್ಟದಾಗಿ ಒಂದು ಭಾಷೆಯನ್ನು ಉಪಯೋಗಿಸಿದ್ದಾರೆ. ಅದನ್ನು ನಮಗೆ ಹೇಳೋಕೆ ಕೂಡ ಮನಸ್ಸಾಗೋಂಗಿಲ್ಲ. ಇಂಥ ಒಬ್ಬ ಸಂಸದ ಸರ್ವ ಸಮುದಾಯದ ನಾಯಕನಾಗಿ ಯಾವ ರೀತಿ ಇರಬೇಕು, ಇನ್ನೊಂದು ಸಮುದಾಯವನ್ನು ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನು ತಾ ಕಲಿಬೇಕು. ಈ ರೀತಿ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿ ಇಡೀ ರಾಜ್ಯದ ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಹಾಗೂ ಸರ್ವ ಸಮುದಾಯಕ್ಕೆ ಕೂಡ ಅವರು ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇವತ್ತು ಆ ಅಂಥ ಒಂದು ಪ್ರಕರಣವನ್ನು ಖಂಡಿಸಿ, ಅವರ ಹೇಳಿಕೆಯನ್ನು ಖಂಡಿಸಿ ನಿನ್ನೆ ರಾತ್ರಿ ನಾವು ಬೆಳಗಾವಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಪ್ರ ಅಟ್ರಾಸಿಟಿ ಕಾಯ್ದೆಯಡಿ, ಏನು ಜಾತಿ ನಿಂದನೆ ಪ್ರಕರಣ ಕಾಯ್ದೆಯಡಿ ಅವರನ್ನು ಮೇಲೆ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸಬೇಕು ಮತ್ತು ಯಾವುದೇ ರೀತಿ ಕೂಡ ಅವರಿಗೆ ಜಾಮೀನು ಮಂಜೂರು ಆಗಬಾರ್ದು. ಅವ್ರು ಬಂಧಿಸೋವರೆಗೂ ನಮ್ಮ ಸಮುದಾಯ ನಿರಂತರವಾಗಿ ಎಲ್ಲ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಉಗ್ರದ ಹೋರಾಟವನ್ನು ಮಾಡ್ತೀವಿ. ಮಾನ್ಯ ರಮೇಶ್ ಕತ್ತಿಯವರೇ, ನಿಮ್ಗೆ ನಿಜವಾಗಲೂ ಏನಾದರೂ ಒಂದು ಒಳ್ಳೆ ಮನಸ್ಥಿತಿ ಅನ್ನೋದಿದ್ರೆ, ನಿಮ್ಮಲ್ಲಿ ಸ್ವಾಭಿಮಾನ ಅನ್ನೋದಿದ್ರೆ, ನೀವು ನಿಜವಾಗಲೂ ಮನುಷ್ಯ ಆಗಿದ್ರೆ ಸಮುದಾಯಕ್ಕೆ ನೀವೇನು ಈ ರೀತಿ ಅಗೌರವ ತರುವ ಕೆಲಸವನ್ನು ಮಾಡಿದ್ದೀರಿ. ನೀವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೂ ನೀವು ಸ ನಮ್ಮ ಸಮುದಾಯದ ಒಂದು ಜನರ ಒಂದು ಬೆಂಬಲ ಇಲ್ಲದೆ ಅದು ಅಸಾಧ್ಯ. ನೀವು ಇದೇ ರೀತಿ ಮುಂದೆ ವರದಿದ್ದೇ ಆದಲ್ಲಿ, ಯಾಕಂದರೆ ಬರುವಂಥ ದಿನಗಳಲ್ಲಿ ನೀವು ಯಾವುದೇ ಚುನಾವಣೆ ಆಗಿರ್ಬೋದು, ಯಾವುದೇ ಒಂದು ಎಂಥ ಕುತಂತ್ರ ಕೂಡ ಮಾಡೋಕ್ಕಾಗೋದಿಲ್ಲ. ನೀವು ಪ್ರತಿ ರಾಜ್ಯ ಜನತೆಗೆ ಗೊತ್ತು ಏನು ನಮ್ಮ ಜಾರಕಿಹೊಳಿ ಕುಟುಂಬ, ನಮ್ಮ ಸತೀಶನ ಜಾರಕಿಹೊಳಿ ಆಗಿರ್ಬೋದು ಹಾಗೂ ಪಕ್ಷಾತೀತವಾಗಿ ಎಲ್ಲ ನಮ್ಮ ನಾಯಕ ಸಮುದಾಯದ ರಾಜಕಾರಣಿಗಳು ಇವರನ್ನ ಗುರಿ ಇಟ್ಕೊಂಡು ನೀವು ಈ ರೀತಿ ಹೇಳಿಕೆಯನ್ನು ಕೊಟ್ಟು ಬೇರೆ ಸಮುದಾಯಗಳ ಮುಂದೆ ನಮ್ಮ ಸಮುದಾಯದ ನಾಯಕರನ್ನು ಕೀಳಾಗಿ ನೋಡುವ ನಿಟ್ಟಿನಲ್ಲಿ ಈ ರೀತಿ ಕುತಂತ್ರದ ರಾಜಕೀಯನ ನೀವು ಮಾಡ್ತಾ ಇದ್ದೀರಾ. ಅದು ನಡೆಯಂಗಿಲ್ಲ. ನೀವು ಹುಕ್ಕೇರಿಯಲ್ಲಿ ಏನು ಒಂದು ಸಮುದಾಯದ ಪರವಾಗಿ ನೀವು ಮಾತಾಡ್ತಾ ಇದ್ದೀರಿ, ಸರ್ವ ಸಮುದಾಯವನ್ನು ನೋಡುವಂಥ ಆಗಬೇಕು. ಸರಳತೆಯ ಸೌಕಾರ ಸರ್ವ ಸಮುದಾಯದ ನಾಯಕ ಅಂತ ನಾವು ಸತೀಶನ ಜಾರಕಿಹೊಳಿ ಕರಿತೀವಿ. ಆ ರೀತಿ ಅವರನ್ನು ನೀವು ಅವರ ಏನು ಅವರ ನಡೆ ಯಾವ ರೀತಿ ಇದೆ ಅದನ್ನು ನೋಡಿ ಕಲೀರಿ. ಅವರ ಪಾಠವನ್ನು, ಅಂಥ ಪಾಠವನ್ನು ಕಲಿಬೇಕು ನೀವು ಅವ್ರನ್ನ, ಅಂಥ ನಾಯಕರನ್ನು ನೋಡಿ.
ಈಗ ನಿಮ್ಮ ಸಮಾಜದವರೇ ಹುಂದ್ರಿ ಅವರು, ಆಮೇಲೆ ಅಷ್ಟಿಗೆ ಅವರು ಅವ್ರ ಪರವಾಗಿ ನಿಂತಿದ್ದಾರೆ, ಅವರು ಸಮರ್ಥನೆ ಮಾಡ್ಕೋತಿದ್ದಾರೆ ಅವ್ರ ಹೇಳಿಕೆನ.
ಇಲ್ಲ ಅವನು ಆ ರೀತಿ ಕ್ಲಿಯರಾಗಿ ವಿಡಿಯೋದಲ್ಲಿ ಮಾತಾಡಿದ್ದು ಬಂದಿದೆ. ಬೇಡರಂಥ ಪದವನ್ನು ಬಳಸಿ ಯಾವ ರೀತಿ ಕೆಟ್ಟದಾಗಿ ಮಾತಾಡಿದಾನ, ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆ ರಮೇಶ್ ಕತ್ತಿಯ ಮನಸ್ಸನ್ನು ಹೋಲಿಸಲಿಕ್ಕೆ ಅಲ್ಲಿ ಸ್ಥಳೀಯ ಏನು ಚುನಾವಣೆ ಪ್ರತಿನಿಧಿ ಮಾಡಿದಂಥ ಅವರು ಯಾರು ಬಸವರಾಜ ಹುಂದ್ರಿ ಆಗಿರ್ಬೋದು, ಇವರು ಆಗಿರ್ಬೋದು, ಅದು ಸಮರ್ಥನೆ ಮಾಡಲಿಕ್ಕೆ ನಮ್ಮ ಸಮುದಾಯದ ಜನರ ದಿಕ್ಕನ್ನು ತಪ್ಪಿಸಲಿಕ್ಕೆ ಈ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಲ್ಲಿ ರಮೇಶ್ ಕತ್ತಿಯವರಿಗೆ ಒಂದು ಒಳ್ಳೆಯ ಒಡನಾಟ ಆಗಲಿ ಅಂತೇಳಿ ಅದು ಅಸಾಧ್ಯ. ಯಾಕಂದ್ರೆ ಸಮುದಾಯದ ಜನ ಜಾಣರಿದ್ದಾರೆ, ಸಮುದಾಯ ಜನ ಕೂಡ ತಾಕತ್ತಿದೆ, ಅವರನ್ನು ತಡೆಯುವಂಥ ಕೆಲಸ ಆಗೋದಿಲ್ಲ.
ಈಗೇನ ಈಗ
ನಾವು ಅವರು ಬಂಧಿಸೋವರೆಗೂ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಆ ಹೋರಾಟ ಯಾವ ರೀತಿ ಬೇರೆ ದಾರಿನ ಸ್ವರೂಪವನ್ನು ಪಡ್ಕೋಬೋದು, ಅದಕ್ಕೆ ನೇರವಾಗಿ ಈ ರಮೇಶ್ ಕತ್ತಿ ಆ್ಯಂಡ್ ಟೀಮ್ ಮತ್ತು ಅಲ್ಲಿಯ LakshmanSavadi ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಸಂಬಂಧಪಟ್ಟಿದೆ. ಯಾಕಂದರೆ ಈ ರೀತಿ ಮಾತಾಡಿದಾಗ ನಗುವಂಥ ಕೆಲಸ ಮಾಡಿದಾನೆ ಅದಕ್ಕೆ.